Congress ಪಕ್ಷಕ್ಕೆ ಬಲ ಮತ್ತು ಬಲಹೀನತೆ ಎರಡೂ ಕೂಡ ಕರ್ನಾಟಕ. ಇಡೀ ದೇಶದಲ್ಲಿ ಕಾಂಗ್ರೆಸ್ ಸರ್ವನಾಶ ಆಯಿತು ಅನ್ನೋ ಮಾತನ್ನ ಹೇಳಿದಂತಹ ವಿರೋಧಿಗಳಿಗೆ ಪುನರ್ಜನ್ಮ ಕೊಟ್ಟಿದ್ದು ಕರ್ನಾಟಕ ಕಾಂಗ್ರೆಸ್. ಇದೀಗ ಅಂಥದ್ದೇ ಒಂದು ವಾತಾವರಣ ಸೃಷ್ಟಿಯಾಗ್ತಿದೆಯಾ? ಅಂಥದ್ದೇ ಒಂದು ವ್ಯಕ್ತಿ ಮತ್ತು ವ್ಯಕ್ತಿತ್ವ ಬಹುದೊಡ್ಡ ಸಮಸ್ಯೆಯನ್ನ ಬಗೆಹರಿಸೋದಕ್ಕೆ ಮಧ್ಯೆ ಬಂದ್ರ? ಅದು ಸೋನಿಯಾ ಗಾಂಧಿ ಅವರಲ್ಲ. ಈ ಹಿಂದೆ ಎಸ್ ನಿಜಲಿಂಗಪ್ಪ ಅವರು ಸೇರಿದಂತೆ ಮೂಲ ಕಾಂಗ್ರೆಸ್ಸಿಗರೇನಿದ್ರು, ಸಂಸ್ಥಾ ಕಾಂಗ್ರೆಸ್ಸಿಗರು, ಅವರು ಇಂದಿರಾ ಗಾಂಧಿ ಅವರ ವಿರುದ್ಧ ಸೆಟೆದು ನಿಂತು ಹೊಸ ಪಕ್ಷ ಕಟ್ತಾರೆ, ಕಾಂಗ್ರೆಸ್ ಇಬ್ಬಾಗ ಆಗತ್ತೆ. ಆ ಸಂದರ್ಭದಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನ, ಇಂದಿರಾ ಕಾಂಗ್ರೆಸ್ ಅನ್ನ ಉಳಿಸಿದ್ದು ದೇವರಾಜ ಅರಸು ಅವರು. ಇಂದಿರಾ ಗಾಂಧಿ ಅವರು ಅವತ್ತು ಅಷ್ಟು ಗಟ್ಟಿಯಾಗಿ ನಿಂತ್ಕೊಳ್ಳೋ ಮೂಲಕ ಕಾಂಗ್ರೆಸ್ ಅನ್ನ ಉಳಿಸ್ಕೊಂಡ್ರು. ಸಂಸ್ಥಾ ಕಾಂಗ್ರೆಸ್ ಏನಾಯ್ತು ಯಾರಿಗೂ ಗೊತ್ತಿಲ್ಲ. ವಿಶೇಷ ಅಂದ್ರೆ ಅದೇ ಸಂಸ್ಥಾ ಕಾಂಗ್ರೆಸ್ನಲ್ಲಿ ಇದ್ದವರು ದೇವೇಗೌಡರು. ಇವತ್ತು ತೇಟ್ ಇಂದಿರಾ ಗಾಂಧಿ ಅವರ ರೀತಿಯಲ್ಲೇ ರಾಜ್ಯ ಕಾಂಗ್ರೆಸ್ನ ಸಿಎಂ ಪಟ್ಟದ ಜಗಳ ಏನಿದೆ, ಆ ಜಗಳ ಬಗೆಹರಿಸೋದಕ್ಕೆ ಮಹತ್ವದ ವ್ಯಕ್ತಿಯೊಬ್ರು ಅಖಾಡಕ್ಕಿಳಿದಿದ್ದಾರೆ. ಇಬ್ಬರೂ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ಉಪಮುಖ್ಯಮಂತ್ರಿ ಮತ್ತು ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರು ದೆಹಲಿಯಲ್ಲಿದ್ದಾರೆ. ರಾಹುಲ್ ಗಾಂಧಿ ಅವರು ಬಿಹಾರ ಪ್ರವಾಸದಲ್ಲಿದ್ದಾರೆ. ಅವರು ಬರಬಹುದು ಅಥವಾ ಗುರುವಾರ ಬರಬಹುದು, ಶುಕ್ರವಾರ ಬರಬಹುದು. ಆದರೆ ಶುಕ್ರವಾರ ಶನಿವಾರದ ತನಕ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ದೆಹಲಿಯಲ್ಲೇ ಬೀಡ್ಬಿಡ್ತಾರೆ. ಎರಡೂ ಕಡೆಯ ಲೆಕ್ಕಾಚಾರ ನೋಡಿ ಒಂದೊಂದೇ ಮಾಹಿತಿಯನ್ನು ಹೇಳ್ತೀನಿ. ಎರಡೂ ಕಡೆ ಹೇಗಿದೆ ಅಂದ್ರೆ ಸೇರಿಗೆ ಸವಾ ಸೇರು, ಸವಾಲಿಗೆ ಪ್ರತಿ ಸವಾಲು ಅನ್ನೋ ರೀತಿಯಲ್ಲಿ ಷರತ್ತುಗಳ ಪಟ್ಟಿ ಇದೆ. ಒಬ್ಬರದೇ ಅಲ್ಲ, ಈ ಕಡೆ ಮುಖ್ಯಮಂತ್ರಿಗಳದ್ದು, ಈ ಕಡೆ ಉಪಮುಖ್ಯಮಂತ್ರಿಗಳದ್ದು. ಹಾಗಿದ್ರೆ ಈ ಇಬ್ಬರ ಮಧ್ಯೆ ಒಂದು ಸುತ್ತಿನ ಮಾತುಕತೆ ನಡೆಸಿ ಒಂದು ಸಂಧಾನಕ್ಕೆ ಇಬ್ಬರನ್ನು ತರುವ ಹಂತದಲ್ಲಿರುವಂಥವರು ಯಾರು? ವಯನಾಡಿನ ಸಂಸದೆ ಜೂನಿಯರ್ ಇಂದಿರಾ ಪ್ರಿಯಾಂಕಾ ವಾದ್ರಾ ಗಾಂಧಿ ಅವರು. ಪ್ರಿಯಾಂಕಾ ಗಾಂಧಿ ಅವರ ಮಾತಿಗೆ ಇಬ್ಬರೂ ಕೂಡ ಒಪ್ತಾರೆ ಅನ್ನುವಂತಹ ಲೆಕ್ಕಾಚಾರಗಳನ್ನು ಇಟ್ಕೊಂಡೆ ರಾಹುಲ್ ಗಾಂಧಿ ಅವರು ಪ್ರಿಯಾಂಕಾ ಅವರನ್ನ ಮುಂದೆ ಬಿಟ್ಟಿರುವುದು. ಖರ್ಗೆ ಅವರು ಕೂಡ ಇದೇ ಲೆಕ್ಕಾಚಾರದಲ್ಲೇ ಇಟ್ಕೊಂಡಿದ್ರು. ಈಗ ಪ್ರಿಯಾಂಕಾ ಗಾಂಧಿ ಅವರ ಮಾತಿಗೆ ಇಬ್ಬರೂ ಕೂಡ ಒಪ್ಪಬಹುದು, ಒಪ್ಪಿಸ್ತಾರೆ. ಹೇಗೆ? ಇಬ್ಬರದ್ದು ಒಂದಷ್ಟು ಷರತ್ತುಗಳನ್ನ ಕೇಳಬಹುದು. ಆ ಷರತ್ತುಗಳ ಪಟ್ಟಿ ಕೂಡ ಇಬ್ರು ರೆಡಿ ಮಾಡ್ಕೊಂಡೇ ಹೋಗಿದ್ದಾರೆ. ಇಬ್ರದ್ದು ಒಂದೇ ಲೆಕ್ಕ, ಇಬ್ರದ್ದು ಒಂದೇ ದಾಖಲೆ. ನಂದೊಂದು ದಾಖಲೆ ಇದೆ, ಆ ದಾಖಲೆ ಆಗೋ ತನಕ ನನಗೆ, ನಂದೊಂದು ದಾಖಲೆ ಇದೆ, ಆ ದಾಖಲೆ ಆಗೋ ತನಕ ನನಗೆ. ಸುಲಭಕ್ಕೆ ಮುಖ್ಯಮಂತ್ರಿ ಸ್ಥಾನ ಡಿ ಕೆ ಶಿವಕುಮಾರ್ ಅವರಿಗೆ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಕೆ ಸತೀಶ್ ಜಾರಕಿಹೊಳಿ ಅವ್ರಿಗೋ, ಎಂ ಬಿ ಪಾಟೀಲ್ರಿಗೋ ಮತ್ತೊಬ್ಬರಿಗೋ ಸಿಗೋದಿಲ್ಲ. ಅದಕ್ಕೆ ಸ್ವಲ್ಪ ಸಮಯ ಬೇಕು.
ನಾನು ಆರಂಭದಲ್ಲಿ ದೇವರಾಜ್ ಅರಸು ಅವರ ವಿಚಾರ ಹೇಳಿ, ಈ ರಾಜ್ಯದಲ್ಲಿ ಅತಿ ಸುದೀರ್ಘ ಅವಧಿಗೆ ಮುಖ್ಯಮಂತ್ರಿಗಳಾಗಿದ್ದವರು, ಮುಖ್ಯಮಂತ್ರಿಯ ಪಟ್ಟದಲ್ಲಿದ್ದವರು ದೇವರಾಜ ಅರಸು, ಅಹಿಂದಾಗಳ ಚಾಂಪಿಯನ್, ಅಹಿಂದ ಜನರ ಅಸಲಿ ದೈವ. ಏಳು ವರ್ಷ ಏಳು ತಿಂಗಳ ಕಾಲ, ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಸಾವಿರದ ಒಂಬೈನೂರ ಎಂಬತ್ತರ ತನಕ, ಮಧ್ಯೆ ಒಂದು ಸ್ವಲ್ಪ ರಾಷ್ಟ್ರಪತಿ ಆಳ್ವಿಕೆ ಅವು ಇವು ವ್ಯತ್ಯಾಸಗಳೆಲ್ಲ ಆಗುತ್ತೆ. ಏಳು ವರ್ಷ ಏಳು ತಿಂಗಳಿದ್ರು. ಅದೇ ರೀತಿ ತಾನೂ ಕೂಡ ಸುದೀರ್ಘ ಅವಧಿ ಇರಬೇಕು, ಅರಸರ ದಾಖಲೆಯನ್ನು ಮುರಿಬೇಕು ಅನ್ನುವಂಥದ್ದು. ಹೇಗೆ ರಾಮಕೃಷ್ಣ ಹೆಗ್ಗಡೆ ಅವರು ಸುದೀರ್ಘ ಅವಧಿಗೆ ಹಣಕಾಸು ಸಚಿವರಾಗಿ ಸಾಕಷ್ಟು ಬಜೆಟ್ ಮಂಡಿಸಿದ್ರು, ಆ ದಾಖಲೆ ಮುರಿದ್ರು ಸಿದ್ದರಾಮಯ್ಯ. ಅದೇ ರೀತಿ ದೇವರಾಜ ಅರಸು ಅವರ ಸುದೀರ್ಘಾವಧಿಯ ಸಿಎಂ ದಾಖಲೆಯನ್ನ ಮುರಿಬೇಕು. ಆ ಕಾರಣಕ್ಕೋಸ್ಕರ ಮುಂದಿನ ಜನವರಿಯ ತನಕ ನನ್ನನ್ನ ನನ್ನ ಪಾಡಿಗೆ ಬಿಟ್ಟು ಬಿಡಿ, ಇಲ್ಲ ಅಂದ್ರೆ ಎದುರಾಗಬಹುದಾದಂತಹ ಎಲ್ಲ ಸಮಸ್ಯೆಗಳಿಗೆ ನಾನು ಹೊಣೆ ಅಲ್ಲ ಅನ್ನುವಂತಹ ಸಂದೇಶವನ್ನು ಕೊಟ್ಟಿದ್ದಾರೆ. ಆ ಷರತ್ತನ್ನ ಸಿದ್ದರಾಮಯ್ಯ ಅವರು ವಿಧಿಸ್ತಾರೆ. ಒಂದು ಈ ಕಡೆ ಡಿ ಡಿ ಕೆ ಶಿವಕುಮಾರ್ ಅವ್ರದ್ದು ಒಂದು ಷರತ್ತಿದೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಕೆಪಿಸಿಸಿ ಅಧ್ಯಕ್ಷರಾಗಿ ಸುದೀರ್ಘ ಅವಧಿಗೆ ಆ ಸೀಟಲ್ಲಿ ಕೂತವರು ರಾಜ್ಯದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಏಳು ವರ್ಷ ಒಂಬತ್ತು ತಿಂಗಳ ಕಾಲ, ಎರಡ್ ಸಾವಿರದ ಹತ್ತರಿಂದ ಎರಡ್ ಸಾವಿರದ ಹದಿನೆಂಟರ ತನಕ ಎರಡು ಟರ್ಮ್ ಕೆಪಿಸಿಸಿ ಅಧ್ಯಕ್ಷರಾಗಿದ್ದವರು ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಆ ದಾಖಲೆಯನ್ನು ಇದುವರೆಗೂ ಯಾರೂ ಕೂಡ ಬ್ರೇಕ್ ಮಾಡಿಲ್ಲ. ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯ ತನಕ ಕೆಪಿಸಿಸಿ ಪಟ್ಟ ಕೂಡ ನನಗೆ ಕೊಡಿ, ಸಿದ್ದರಾಮಯ್ಯ ಅವರು ಅರಸರ ದಾಖಲೆ ಮುರಿಯೋ ತನಕ ನಾನು ಆ ಕಡೆ ತಲೆ ಹಾಕೋದಿಲ್ಲ ಅಂತ ಸಿದ್ರ ಡಿ ಕೆ ಶಿವಕುಮಾರ್ ಅವರು ಪಟ್ಟು ಹಿಡಿಬಹುದು, ಷರತ್ತು ವಿಧಿಸಬಹುದು. ಏನು ಇನ್ನು ನಾಲ್ಕೈದು ತಿಂಗಳು ತಾನೆ ಬಿಟ್ಬಿಡೋಣ, ಆ ನಂತರದಲ್ಲಿ ಕೆಪಿಸಿಸಿ ಪಟ್ಟನೂ ನಾನೇ ಇಟ್ಕೊಂತೀನಿ, ಸಿಎಂ ಪಟ್ಟನೂ ನಾನೇ ಇಟ್ಕೊಂತೀನಿ ಅನ್ನುವಂತಹ ಲೆಕ್ಕಾಚಾರದಲ್ಲಿ ಡಿ ಕೆ ಶಿವಕುಮಾರ್ ಅವರು ಜಾಗ್ರತೆ ವಹಿಸ್ತಾರೆ. ಯಾಕಂದ್ರೆ ಈಗ ತೂರ್ತಿರುವಂಥದ್ದು ಯಾರಿಗೆ? ಸಿದ್ದರಾಮಯ್ಯ ಅವರಿಗೆ. ಇಷ್ಟು ದಿನನೇ ಕಾದಿದ್ದೀನಿ, ಇನ್ನೊಂದು ಐದಾರು ತಿಂಗಳು ಕಾಯ್ದ್ರೆ ಏನಾಗಲ್ಲ, ಎರಡೂ ಪಟ್ಟ ಇರುತ್ತಲ್ಲ ಅನ್ನುವಂತಹ ಲೆಕ್ಕಾಚಾರದಲ್ಲಿ ಡಿ ಕೆ ಶಿವಕುಮಾರ್ ಅವರು ಪ್ಲಾನ್ ಮಾಡ್ತಾರೆ. ಇಷ್ಟಕ್ಕೆ ಸುಮ್ಮನೆ ಆಗತ್ತಾ? ಸಿಎಂ ಪಟ್ಟ ಕೊಟ್ಟ ಮೇಲೆ ಸಮನ್ವಯ ಸಮಿತಿ ಆಗ್ಬೇಕು, ಸಮನ್ವಯ ಸಮಿತಿಗೆ ನಾನೇ ಅಧ್ಯಕ್ಷ ಅನ್ನೋ ಷರತ್ತನ್ನ ಸಿದ್ದರಾಮಯ್ಯ ಅವರು ವಿಧಿಸಬಹುದು. ಖರ್ಗೆ ಅವರು ಒಂದು ಕಾಲಕ್ಕೆ ಎರಡ್ ಸಾವಿರದ ಹದಿಮೂರು ಹದಿನೆಂಟರ ಮಧ್ಯೆ ಸಮನ್ವಯ ಸಮಿತಿ ಅಧ್ಯಕ್ಷರಾಗಿದ್ರು, ಸಿಎಂ ಆಗಿದ್ದವರು ಸಿದ್ದರಾಮಯ್ಯ ಅವರು. ಆ ನಂತರದಲ್ಲಿ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರ ಮಧ್ಯೆ ಕಾಂಗ್ರೆಸ್ ಜೆಡಿಎಸ್ ಮೈತ್ರಿ ಸರ್ಕಾರ, ಅವತ್ತು ಸಮನ್ವಯ ಸಮಿತಿ ಅಧ್ಯಕ್ಷರು ಸಿದ್ದರಾಮಯ್ಯ ಅವರು. ಸರ್ಕಾರದ ಆಗು ಹೋಗುಗಳ ಮೇಲೆ ಕಣ್ಣಿಟ್ಕೊಂಡೇ ಇರಬಹುದು, ಪ್ರಶ್ನೆ ಮಾಡಬಹುದು, ತಮಗೆ ಬೇಕಾದ ರೀತಿಯಲ್ಲಿ ಒಂದು ರೀತಿಯಲ್ಲಿ ಸಾಧ್ಯ ಆದರೆ ಸಿ ಎಂ ಅವರು ಸಮನ್ವಯ ಸಮಿತಿ ಅಧ್ಯಕ್ಷರ ಮಾತನ್ನ ಕೇಳಿಕೊಂಡೇ ಮುಂದುವರಿಬೇಕಾಗತ್ತೆ. ಏನು ಡಿ ಕೆ ಶಿವಕುಮಾರ್ ಬಣ ಇದೆ ಅಥವಾ ಸಿದ್ದರಾಮಯ್ಯ, ಆ ಬಣಗಳ ಮಧ್ಯೆ ಕಚ್ಚಾಟವೋ ಅಥವಾ ಸವಾಲಿನ ಒಂದು ರೇಸ್ ಶುರುವಾದರೆ ಇಬ್ಬರನ್ನು ಬೈದು ಬುದ್ಧಿ ಹೇಳೋದಕ್ಕೆ ಒಬ್ಬರು ಬೇಕಾಗತ್ತೆ. ಆ ಕೆಲಸವನ್ನ ಸಮನ್ವಯ ಸಮಿತಿ ಮಾಡಿ ಸಮನ್ವಯ ಸಮಿತಿಯ ಅಧ್ಯಕ್ಷನಾಗಿ ನನ್ನನ್ನು ಮಾಡಬೇಕು ಅಂತ ಸಿದ್ದರಾಮಯ್ಯ ಅವರು ಕೇಳಬಹುದು. ಇನ್ನು ಉಳಿದ ಟರ್ಮ್ಗೆ ಅವರೇನು ದಾಖಲೆ ಬ್ರೇಕ್ ಮಾಡಬೇಕು ಅಂತಿದ್ದಾರೆ ಅದಾದ ನಂತರ. ಅದೇ ರೀತಿ ಈ ಕಡೆ ಕೂಡ ಡಿ ಕೆ ಶಿವಕುಮಾರ್ ಅವರು ಮತ್ತೂ ಒಂದು ಷರತ್ತನ್ನು ವಿಧಿಸಬಹುದು, ಡಿ ಸಿ ಎಂ ಪಟ್ಟ ಕೊಡಬೇಡಿ ಅಂತ. ಆದರೆ ಸಿದ್ದರಾಮಯ್ಯ ಅವರ ಬಣ ಖಚಿತವಾಗಿ ಕೇಳುತ್ತೆ, ಮೂರು ಡಿ ಸಿ ಎಂ ಸೃಷ್ಟಿ ಮಾಡಿ ಹುದ್ದೆಯನ್ನ ನಮ್ಮ ಬಣದವರಿಗೆ ಮೂರು ಡಿ ಸಿ ಎಂ ಹುದ್ದೆ ಕೊಡಲೇಬೇಕು, C M D K Shivakumar ಅವರೇ ಆಗಲಿ ಅಂತ ಕೇಳಬಹುದು. ಯಾಕಂದ್ರೆ ಈ ಹಿಂದೆ ಇದೇ ಬಿಜೆಪಿ ಸರ್ಕಾರ ಇದ್ದಾಗ ಮೂರು ಮೂರು ಡಿ ಸಿ ಎಂಗಳನ್ನ ಸೃಷ್ಟಿಸಿತ್ತು, ಹುದ್ದೆ ಸೃಷ್ಟಿಸಿತ್ತು, ಮೂರು ಮೂರು ಜನ ಡಿ ಸಿ ಎಂಗಳಾಗಿದ್ರು ರಾಜ್ಯ ಬಿಜೆಪಿ ಸರ್ಕಾರದಲ್ಲಿ. ಅದೇ ರೀತಿ ಡಿ ಕೆ ಶಿವಕುಮಾರ್ ಅವರು ಸಿ ಎಂ ಆದ್ರೆ ಮೂರು ಮೂರು ಡಿ ಸಿ ಎಂಗಳು ಅದು ಸಿದ್ದರಾಮಯ್ಯ ಅವರ ಬಣದವರು ಆಗುವಂತಹ ಸಾಧ್ಯತೆಗಳು ನಿಚ್ಚ. ಆ ತರದ ಷರತ್ತನ್ನ ಸಿದ್ದರಾಮಯ್ಯ ಬಣ ಮುಂದಿಡತ್ತೆ. ಇಷ್ಟೇನಾ? ಸಿ ಎಂ ಪಟ್ಟ ಒಂದು ಸಿಕ್ಕರೆ ಸಾಕು ಅಂತಿರುವಂತಹ ಡಿ ಕೆ ಶಿವಕುಮಾರ್ ಅವರಿಗೆ ಇದಕ್ಕಿಂತಲೂ ದೊಡ್ಡ ಹೊಡೆತ ಮತ್ತೊಂದು ಸಿಗಬಹುದು. ಟಿಕೆಟ್ ಹಂಚಿಕೆಯ ಹೊಣೆ ಸಂದರ್ಭ ಬಂದಾಗ ಸಿದ್ದರಾಮಯ್ಯ ಅವರ ಅಣತಿಯನ್ನ ಮೀರುವಂತಿಲ್ಲ. ಯಾಕಂದ್ರೆ ಎಲೆಕ್ಷನ್ಗೂ ಮುಂಚೆ ಕೆಪಿಸಿಸಿ ಅಧ್ಯಕ್ಷ ಹುದ್ದೆಯನ್ನೇನಾದ್ರೂ ಡಿ ಕೆ ಶಿವಕುಮಾರ್ ಅವರು ಬಿಟ್ಕೊಟ್ರೆ ಅದು ಪಕ್ಕ ಡಿ ಕೆ ಸಿದ್ದರಾಮಯ್ಯ ಅವರ ಬಣಕ್ಕೆ ಹೋಗುತ್ತೆ. ಹೀಗೆ ಷರತ್ತುಗಳ ದೊಡ್ಡ ಪಟ್ಟಿ, ಒಂದು ನಾಲ್ಕೈದು ಪ ಷರತ್ತುಗಳನ್ನ ಎರಡೂ ಟೀಮ್ ಇಟ್ಕೊಂಡಿರುವಂಥದ್ದು. ಯಾಕಂದ್ರೆ ಅಧಿಕಾರ ನಿಗಮ ಮಂಡಳಿ ಅಧ್ಯಕ್ಷರಾಗಬೇಕಿದೆ, ಸಿ ಮತ್ತೆ ಸಂಪುಟ ವಿಸ್ತರಣೆ ಅಥವಾ ಸಂಪುಟ ಪುನರ್ರಚನೆಗಳು ಅಂತಹ ಸಂದರ್ಭಗಳೆಲ್ಲ ಬಂದಾಗಲೂ ಕೂಡ ಡಿ ಕೆ ಶಿವಕುಮಾರ್ ಅವರ ಸಂಪುಟದಲ್ಲಿ ಯಾರಿರ್ಬೇಕು ಯಾರಿರಬಾರ್ದು ಎಲ್ಲವೂ ಕೂಡ ಇಲ್ಲಿ ಪಕ್ಕಾ ಲೆಕ್ಕಾಚಾರದಲ್ಲೇ ನಡೆಯುತ್ತೆ. ಹಾಗಿದ್ರೆ ಪ್ರಿಯಾಂಕಾ ಗಾಂಧಿಯವರು ಇಬ್ಬರನ್ನೂ ಕೂರಿಸಿ ಸಂಧಾನ ಸೂತ್ರಕ್ಕೆ ತರ್ತಿದ್ದಾರೆ ಅನ್ನೋದಾದ್ರೆ, ಇಬ್ಬರನ್ನು ಒಪ್ಪಿಸ್ತಿದ್ದಾರೆ ಅನ್ನೋದಾದ್ರೆ ಮುಖ್ಯಮಂತ್ರಿ ಗಾದಿಯ ಜಗಳ ದೆಹಲಿಯಲ್ಲೇ ಮುಕ್ತಾಯ ಆಗತ್ತೆ. ಆದರೆ ಷರತ್ತುಗಳ ಪಟ್ಟಿಗಳನ್ನು ನೋಡಿದಾಗ ಎರಡೂ ಬಣದ ಎರಡೂ ನಾಯಕರು ಒಪ್ಪುವಂತಹ ಸ್ಥಿತಿಲೇ ಇದ್ದಾರೆ. ಸಿದ್ದರಾಮಯ್ಯ ಅವ್ರಿಗೆ ಬೇಕಿರುವಂಥದ್ದು ದಾಖಲೆ ಮುರಿಬೇಕು, ಡಿ ಕೆ ಶಿವಕುಮಾರ್ ಅವ್ರಿಗೆ ಬೇಕಿರುವಂಥದ್ದು ಸಿ ಎಂ ಪಟ್ಟ. ಮೂರು ತಿಂಗಳಲ್ಲ, ಇನ್ನೊಂದು ತಿಂಗಳೇ ಹೋಗ್ಲಿ, ಎರಡು ತಿಂಗಳು ಮೂರು ತಿಂಗಳೇ ಹೋಗ್ಲಿ, ಸಿ ಎಂ ಪಟ್ಟ ಸಿಗುತ್ತೆ ಅನ್ನುವ ಲೆಕ್ಕಾಚಾರಕ್ಕೆ ನೋಡಿಕೊಂಡ್ರೆ ಷರತ್ತುಗಳ ಸಂಗ್ರಾಮದಲ್ಲಿ ಇಬ್ಬರೂ ಕೂಡ ಸಂಧಾನ ಅನ್ನುವಂತಹ ಒಂದು ಸೂತ್ರವನ್ನ ಇಟ್ಕೊಂಡು ಸುಮ್ಮನೆ ಆಗ್ತಾರೆ. ಈ ಎರಡೂ ಷರತ್ತುಗಳು, ನಾಲ್ಕು ಇಬ್ಬರೂ ನಾಯಕರ ನಾಲ್ಕು ಷರತ್ತುಗಳ ಬಗ್ಗೆ ನೀವೇನಂತೀರ? ಕಮೆಂಟ್ ಮಾಡಿ.